ಇದು ಮೊದಲನೇ ಮಾದರಿ. ಎರಡನೇ ಮಾದರಿ, ಅಪಾರವಾದಂಥ ಶಕ್ತಿ, ಐಶ್ವರ್ಯ, ಸಂಭ್ರಮ ಎಲ್ಲೂ ಇದ್ದರೂ ಕೂಡ ರಾಕ್ಷಸರಾಗಿ ನೆಲಕ್ಕೆ ಬಿದ್ದವರು ವಾಲಿ ಮತ್ತು ರಾವಣ, ಎರಡನೇ ಮಾಡೆಲ್. ಮೂರನೇ ಮಾಡೆಲ್ಲು, ತಾನು ದಾಸನಾಗಿ ಕೂಡ ಯಜಮಾನನಿಗಿಂತ ದೊಡ್ಡವನಾದಂಥ ಆಂಜನೇಯ. ದಾಸತ್ವ ಬಿಟ್ಟು ತಾವು ಭಾರತದ ಪ್ರತಿಯೊಂದು ಹಳ್ಳಿಗೆ ಹೋದರೆ ಆಂಜನೇಯನ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ ಇಲ್ಲ. ಆಂಜನೇಯನ ದೇವಸ್ಥಾನದಲ್ಲಿ ರಾಮ ಇಲ್ಲ, ಆದರೆ ರಾಮನ ದೇವಸ್ಥಾನದಲ್ಲಿ ಆಂಜನೇಯ ಇದ್ದಾನೆ. ಅಂದರೆ ದಾಸತ್ವವನ್ನು ಚೆನ್ನಾಗಿ ಮಾಡಿದ್ರು ಕೂಡ ದೊಡ್ಡವನಾಗಬಹುದು ಅಂತ ಮಾದರಿ ತೋರಿಸಿದಂಥದ್ದು ಮೂರು ಮಾದರಿಗಳು. ಆಯ್ಕೆ ನಮ್ಮದಿದೆ. ವಾಲಿ ಆಗಬೇಕು, ರಾಮ ಆಗಬೇಕು, ಭರತ ಆಗಬೇಕು ಅಂತ ಮಾದರಿ ಇದ್ದಾರೆ. ಇಡೀ ರಾಮಾಯಣದಲ್ಲಿ ವಾಲ್ಮೀಕಿಗಳು ಎಲ್ಲಿ ಕೂಡ ರಾಮನ ಹಾಗೆ ಇರಿ, ಸೀತೆ ಹಾಗೆ ಬದುಕಿ, ಆಂಜನೇಯನ ಹಾಗೆ ಇರಿ ಅಂತ ಹೇಳೋದೇ ಇಲ್ಲ. ಆದರೆ ಪಾತ್ರಗಳನ್ನು ಎಷ್ಟು ಚೆಂದಾಗಿ ಬರೆದು ಬಿಡ್ತಾರೆ ಅಂದರೆ ಹಾಗಿರಬೇಕು ಅಂತ ಅನಿಸುತ್ತೆ. ಇವತ್ತಿನ ಕಾರ್ಯಕ್ರಮ ನೋಡಿದಾಗ ಹಾಗೆ ಅನಿಸ್ತು ನನಗೆ, ತುಂಬ ಸಂತೋಷ ಆಯಿತು. ಆ ಕಲಾವಿದರು ಮಾಡಿದಂಥದ್ದು, ಆ ಕಂಠಶ್ರೀಯಪ್ಪ ಅದ್ಭುತ, ಅದ್ಭುತ ಕಂಠ ಅದು. ಆ ರಾಮನ ಬಾಣ ಅಂತ ಹೇಳಿದಾಗ, ರಾಮನ ಬಾಣ ಮುಟ್ಟಿದ್ಮೇಲೆ ಬದುಕೋಕೆ ಸಾಧ್ಯ ಇದೆ ಏನ್ರಿ ಅಂತ ಹೇಳಿದಾಗ ಕಣ್ಣಲ್ಲಿ ನೀರು ಬರದೇ ಇದ್ದರೆ ಹೃದಯ ದೋಷ ಇದೆ ನಿಮಗೆ ಅಂತ ಗ್ಯಾರಂಟಿ. ನಾನು ಅಷ್ಟು ಅದ್ಭುತವಾಗಿ ಹಾಡಿದರು. ಈ ಕಲೆಗಿರುವಂಥ ಶಕ್ತಿನೇ ಅದು. ಎಂದಿನ ಸತ್ವಯುಗವನ್ನು ತಂದು ಇಲ್ಲಿ ಕಲಿಕಾಲದಲ್ಲಿ ನಿಲ್ಲಿಸುತ್ತೆ. ನಿಮ್ಮನ್ನು ಇಲ್ಲಿದ್ದವ್ರನ್ನ ಆ ಕಾಲಕ್ಕೆ ಕರ್ಕೊಂಡು ಹೋಗುತ್ತೆ. ಕ್ಷಣಕಾಲ ಆದರೂ, ಒಂದೆರಡು ತಾಸಾದರೂ ನಮ್ಮನ್ನು ಈ ಜಗತ್ತಿನಿಂದ, ನಮ್ಮ ಉಪಾಯುಕ್ತರು ಹೇಳಿದಂಗೆ, ಈ ಭ್ರಷ್ಟಾಚಾರದ ಜಗತ್ತಿನಿಂದ ಕರ್ಕೊಂಡು ಒಂದು ಸತ್ವಯುಗ ಕರ್ಕೊಂಡು ಹೋಗಿತ್ತಲ್ಲ, ಆ ಕಲಾ ದರ್ಶನಕ್ಕೆ ನಮ್ಮ ನಮಸ್ಕಾರಗಳು.